Darshan ವಿರುದ್ಧವೇ ಹೇಳಿಕೆ ಕೊಟ್ರ ಗೆಳತಿ pavitragowda ಅನ್ನುವಂಥ ಪ್ರಶ್ನೆ ಕೂಡ ಸದ್ಯಕ್ಕೆ ಹುಟ್ಕೊಂಡಿದೆ. ಪೊಲೀಸರ ವಿಚಾರಣೆಯ ಸಂದರ್ಭದಲ್ಲಿ pavitragowda ಹಾಗಾದ್ರೆ ಬಾಯಿ ಬಿಟ್ಟಿದ್ದಾದ್ರೂ ಏನು ಅಂತ. ಈಗಾಗಲೇ renukaswamy ಕೊಲೆ ಕೇಸ್ನಲ್ಲಿ ಹದಿನೇಳು ಆರೋಪಿಗಳು ಕೂಡ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಒಬ್ಬೊಬ್ರು ಒಂದೊಂದು ಅಂಶವನ್ನ ಬಾಯಿ ಬಿಡ್ತಾ ಇದ್ದಾರೆ. ಸದ್ಯಕ್ಕೆ pavitragowda, darshan ಗೆಳತಿ pavitragowda darshan ವಿರುದ್ಧವೇ ಸ್ಟೇಟ್ಮೆಂಟ್ ಕೊಟ್ರಾ? ನಾನ್ ಶೆಡ್ಗೆ ಹೋಗೋ ಮುನ್ನವೇ darshan ಅಲ್ಲಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರಂತೆ. ಸ್ವಾಮಿ ಮೇಲೆ ಅಂದ್ರೆ renukaswamy ಮೇಲೆ darshan ಹಲ್ಲೆ ಮಾಡಿರೋದಾಗಿ pavitra ಹೇಳಿಕೆ ಕೊಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಅಂದ್ರೆ ಕೊಟ್ಟಿರಬಹುದು ಅಂತ. ಇತ್ತ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸೈಲೆಂಟ್ ಆಗಿದ್ದಾರೆ darshan. ಯಾರನ್ನು ಕೂಡ ಭೇಟಿಯಾಗದೆ ಮೌನಕ್ಕೆ ಜಾರಿದ್ದಾರೆ ಆರೋಪಿ darshan. ನಿನ್ನೆ ಮಾತ್ರ ರಕ್ಷಿತಾ ಹಾಗೂ ಪ್ರೇಮ್ರನ್ನ ಮಾತನಾಡಿಸಿದ್ರು. ಯಾರನ್ನು ಕೂಡ ನನ್ನ ಭೇಟಿಗೆ ಬರಬೇಡಿ ಅಂತ ಹೇಳಿ, ಭೇಟಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ darshan ಈ ಹಿಂದೆ ಹೇಳಿದ್ರು. ಆದ್ರೆ ನಿನ್ನೆ ಪ್ರೇಮ್ ಮತ್ತೆ darshan ಇಬ್ರು, ರಕ್ಷಿತಾ ಇಬ್ರು ಕೂಡ ಬಂದು ದರ್ಶನ್ರನ್ನ ಮಾತಾಡ್ಸ್ಕೊಂಡು ಹೋಗಿದ್ರು. ಸದ್ಯಕ್ಕೆ ಜೈಲು ಹಕ್ಕಿ ಆಗಿರುವಂತ ದರ್ಶನ್ಗೆ ಈಗ darshan ವಿರುದ್ಧಾನೇ pavitra ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಅಂದ್ರೆ ಆ renukaswamyಯನ್ನ ನಾನು ಶೆಡ್ಗೆ ಹೋಗೋದಕ್ಕೂ ಮುಂಚೆನೆ darshan ಅವ್ರು ಹಲ್ಲೆ ಮಾಡಿದ್ರು ಅನ್ನುವಂಥ ಹೇಳಿಕೆ ಕೊಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಜೈಲು ಹಕ್ಕಿ ಆಗಿರುವಂತ ದರ್ಶನ್ಗೆ ಈಗ ಒಂದು ವಾರ ಕಳೀತು. ಒಂದು ವಾರ ಕಳೆದ್ರೂ ಕೂಡ ಜಾಮೀನಿಗೆ ಯಾವುದೇ ರೀತಿಯ ಸಿದ್ಧತೆ ಆಗಿಲ್ಲ. ಇನ್ನೂ ಕೂಡ ಅರ್ಜಿ ಸಲ್ಲಿಕೆ ಆಗಿಲ್ಲ, ಜಾಮೀನು ಅರ್ಜಿ. ವಕೀಲರು ಇದಕ್ಕೆ ಹಿಂದೇಟು ಹಾಕ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸದ್ಯಕ್ಕಿರುವಂಥದ್ದು. ಹಾಗಾಗಿ ಅದರ ಬೆನ್ನಲ್ಲೇ pavitragowda ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರ ಹತ್ರ pavitra ಹಾಗಾದ್ರೆ renukaswamy ಅವರನ್ನ ಕೊಲೆ ಮಾಡುವಂಥ ಸಂದರ್ಭದಲ್ಲಿ, ಹಲ್ಲೆ ಮಾಡುವಂಥ ಸಂದರ್ಭದಲ್ಲಿ ನಾನು ಆಗ ಅಲ್ಲಿರ್ಲಿಲ್ಲ, ನಾನು ಹೋಗೋದಕ್ಕೂ ಮುಂಚೆನೇ darshan ರವರು ಹಲ್ಲೆ ಮಾಡಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ನಿಜಕ್ಕೂ ಕೂಡ ಆ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರಾ? ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಜಾಮೀನಿಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ದರ್ಶನ್ಗೆ ಜಾಮೀನು ಅರ್ಜಿ ಕೂಡ ಸಲ್ಲಿಕೆ ಆಗಿಲ್ಲವಂತೆ. ವಕೀಲರು ಅರ್ಜಿ ಹಾಕೋದಕ್ಕೆ, ಜಾಮೀನಿಗೆ ಅಪ್ಲೈ ಮಾಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರಂತೆ. ಜಾಮೀನು ಅರ್ಜಿ ಸಲ್ಲಿಕೆ ಆಗುತ್ತಾ? ಈಗಾಗಲೇ ಒಂದು ವಾರ ಕಳೀತು ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.